ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನಡೆದಂಥ, ಶನಿವಾರ ನಡೆದಂಥ 6ನೇ ಹಂತದ ಮತದಾನದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು NDAಗೆ ಎಷ್ಟು ಸೀಟುಗಳು ಬರಲಿವೆ ಹಾಗೂ ಉಳಿದ ಪಕ್ಷಗಳು ಎಷ್ಟು ಸೀಟುಗಳನ್ನು ಗಳಿಸಬಹುದು ಎನ್ನುವ ಕುರಿತು ಇವತ್ತು ನಾವು ನೀವು ಚರ್ಚೆಯನ್ನು ಮಾಡೋಣ. ಕಳೆದ ಬಾರಿ ಎಷ್ಟು ಸೀಟ್ ಬಂದಿದ್ದು ಅಂತ ಮೊದಲು ಹೇಳ್ಬಿಡ್ತೀನಿ, ಅದಾದಮೇಲೆ ಈ ಸಲ ನಡೆದಂಥ ವಿದ್ಯಮಾನಗಳನ್ನು ನಾವು ನೀವು ಚರ್ಚೆ ಮಾಡೋಣ. ಕಳೆದ ಬಾರಿ 58 ಸೀಟುಗಳಲ್ಲಿ ನೇರವಾಗಿ ಭಾರತೀಯ ಜನತಾ ಪಕ್ಷ 40 ಸ್ಥಾನಗಳಲ್ಲಿ ವಿಜಯವನ್ನು ಗಳಿಸಿತ್ತು. ಕೇವಲ ಭಾರತೀಯ ಜನತಾ ಪಕ್ಷ. NDA 44 ಸ್ಥಾನಗಳಲ್ಲಿ ಯಶಸ್ಸನ್ನು ಪಡೆದಿತ್ತು, ಗೆಲುವನ್ನು ಗಳಿಸಿತ್ತು. ಆವಾಗ ವೆಸ್ಟ್ ಬೆಂಗಾಲಲ್ಲಿ ತೃಣಮೂಲ ಕಾಂಗ್ರೆಸ್ ಈಗಿನಷ್ಟು ದುರ್ಬಲವಾಗಿರಲಿಲ್ಲ. MamataBanerjee ಅವರ ಹೋಲ್ಡ್, ನಿಯಂತ್ರಣ ಇನ್ನೂ ಚೆನ್ನಾಗಿತ್ತು. ಆ ಸಂದರ್ಭದಲ್ಲಿಯೇ ಭಾರತೀಯ ಜನತಾ ಪಕ್ಷ ಈ ಮಟ್ಟಿನ ಗೆಲುವನ್ನು ಕಂಡಿತ್ತು. ಜೊತೆಗೆ BJD, ಒರಿಸ್ಸಾದಲ್ಲಿ BJD ಈಗಿರುವಷ್ಟು ನಿತ್ರಾಣ ಆಗಿರಲಿಲ್ಲ, ಹೋರಾಟದ ಸ್ಥಿತಿಯಲ್ಲಿತ್ತು. ಹಾಗಾದರೆ ಈ ಬಾರಿ ಹೇಗಿರುತ್ತೆ ಅದ್ರ ಕುರಿತು ಮಾತನಾಡೋಣ. ಮೊದಲನೇದಾಗಿ ನಾನೀಗ ಪರ್ಸೆಂಟೇಜ್ ಎಷ್ಟಾಯಿತು ಅಂತ ಹೇಳ್ತೀನಿ. 2019ರಲ್ಲಿ 64% ವೋಟಿಂಗ್ ಆಗಿತ್ತು. ಈ ಬಾರಿ ವೋಟಿಂಗ್ ಬಗ್ಗೆ ಭಾಳ ಚರ್ಚೆ ಮಾಡ್ತಾ ಇದ್ದಾರೆ ಎಲ್ಲರೂ, ಆದ್ದರಿಂದ ಅದ್ರ ಬಗ್ಗೆ ನಾವು ಪ್ರಸ್ತಾಪ ಮಾಡಲೇಬೇಕು. ಈ ಬಾರಿ ಈಗ ಬಂದಿರೋ ಮಾಹಿತಿಯ ಪ್ರಕಾರ 62% ಮತದಾನ ಆಗಿದೆ. ಅಂದರೆ ತೀರಾ ಕಡಿಮೆ ಏನೂ ಆಗಿಲ್ಲ, ಕಳಪೆ ಮತದಾನ ಏನೂ ಆಗಿಲ್ಲ. ಆದ್ದರಿಂದ ನರೇಟಿವ್ ಸೃಷ್ಟಿ ಮಾಡುವುದನ್ನು ಬಿಡಬೇಕು. ಅದೇನೆಂದರೆ ಮತದಾನ ಕಡಿಮೆ ಆಗಿದೆ, ಆದ್ದರಿಂದ NDA ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಏನು ವಿಪಕ್ಷಗಳು ಒಂದು ನರೇಟಿವ್ ಸೃಷ್ಟಿ ಮಾಡ್ತಾರಲ್ಲ, ಅದನ್ನು 6ನೇ ಹಂತದ ಮತದಾನದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಈಗ ಒಂದೊಂದಾಗಿ ಹೇಳ್ತೀನಿ. ಒರಿಸ್ಸಾದಲ್ಲಿ 6 ಸ್ಥಾನಗಳಲ್ಲಿ ಚುನಾವಣೆ ನಡೆದಿದೆ. ಕಳೆದ ಬಾರಿ 6ರಲ್ಲಿ 4 ಸ್ಥಾನಗಳಲ್ಲಿ BJD ಗೆಲುವನ್ನು ಕಂಡಿತ್ತು. 6ರಲ್ಲಿ 4 ಗೆದ್ದುಕೊಂಡಿದ್ರು. ಅಂದರೆ ಅವಾಗ ಹೋರಾಟದಲ್ಲಿ ಸದೃಢವಾಗಿತ್ತು. ಈ ಬಾರಿ 6ರಲ್ಲಿ 2 ಸ್ಥಾನಗಳನ್ನು ಮಾತ್ರ ನವೀನ್ ಪಟ್ನಾಯಕ್ ಉಳಿಸಿಕೊಳ್ಳಬಲ್ಲರೇ ವಿನಃ ಕಳೆದ ಬಾರಿ ಹಾಗೆ ತಮ್ಮ ಪ್ರಭಾವವನ್ನು ತೋರಿಸಲಿಕ್ಕೆ ಅವರಿಗೆ ಸಾಧ್ಯ ಆಗುವುದಿಲ್ಲ. ಆ ರೀತಿಯಾದಂಥ ಅಭ್ಯರ್ಥಿಗಳನ್ನು ಅಲ್ಲಿ ಹಾಕಲಾಗಿದೆ. NarendraModi ಅವರ ಪ್ರಭಾವ ವಲಯ ಆಗಿದೆ. ಅಲ್ಲಿರುವಂಥ ಭುವನೇಶ್ವರದಲ್ಲಿ ಅಪರಾಜಿತಾ ಸಾರಂಗಿ ಅವರು ಗೆಲ್ತಾರೆ, ಸಂಬಲ್ಪುರದಲ್ಲಿ ಧರ್ಮೇಂದ್ರ ಪ್ರಧಾನ್ ಗೆಲ್ತಾರೆ, ಕಟಕ್ನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ, ಮತ್ತು ಪುರಿ ಕ್ಷೇತ್ರದಲ್ಲಿ ಹಣಾಹಣಿ ಇದೆ. ಇನ್ನು ಜಾರ್ಖಂಡ್ ವಿಚಾರಕ್ಕೆ ಬರ್ತೇನೆ. ಜಾರ್ಖಂಡಲ್ಲಿ ಕಳೆದ ಸಲ ಆಟ್ಸು ಅಂತ ಇನ್ನೊಂದು ಪಕ್ಷ ಇದೆ, ಅಲ್ಲಿ ಪ್ರಾದೇಶಿಕ ಪಕ್ಷ, ಅದು ಪ್ರತ್ಯೇಕವಾಗಿ ಹೋರಾಟವನ್ನು ಮಾಡ್ತಾ ಇತ್ತು, ಗೆಲುವನ್ನು ಕೂಡ ಕಂಡಿತ್ತು. ಈ ಬಾರಿ NDA ಜೊತೆ ತನ್ನನ್ನು ತಾನು ಗುರುತಿಸಿಕೊಂಡಿದೆ. ಅಲ್ಲಿಯ ಧನ್ಬಾದು, ಆಮೇಲೆ ಜಮ್ಶೆಡ್ಪುರ, ರಾಂಚಿ, ಇಲ್ಲಿ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಕಾಣಲಿದೆ. ಈ ಬಾರಿ 6ರಲ್ಲಿ 4 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಲ್ಲಿ ಗೆಲುವನ್ನು ಕಾಣಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಇನ್ನು ವೆಸ್ಟ್ ಬೆಂಗಾಲ್ ಬಗ್ಗೆ ಹೇಳಿದೆ ನಿಮಗೆ. ವೆಸ್ಟ್ ಬೆಂಗಾಲ್ ಕಳೆದ ಬಾರಿ 8 ಸ್ಥಾನಗಳಲ್ಲಿ ಕಳೆದ ಬಾರಿ 3 ಸ್ಥಾನಗಳನ್ನು ಬಿಜೆಪಿ ಗಳಿಸಿತ್ತು. ಈ ಬಾರಿ 5 ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆಗಳಿದೆ. ಅಲ್ಲಿರುವಂಥ ಘಾಟಮ್ ಅನ್ನುವಂಥ ಒಂದು ಕ್ಷೇತ್ರವನ್ನು ಬಿಟ್ಟು ಬಾಕಿ ಎಲ್ಲ ಕಡೆ ಭಾರತೀಯ ಜನತಾ ಪಕ್ಷ ಸುವೇಂದು ಅಧಿಕಾರಿ ಮತ್ತು ಅಭಿಜಿತ್ ಗಂಗೋಪಾಧ್ಯಾಯ ಸಬಲೋಕ್ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ಜಾಕಣಾದಲ್ಲಿ ಗೆಲ್ತಾರೆ, ಮೇದಿನಿಪುರದಲ್ಲಿ ಗೆಲ್ತಾರೆ, ವಿಷ್ಣುಪುರಲ್ಲಿ ಸೌಮಿತ್ರ ಖಾನ್ ನಿಂತಿದ್ದಾರೆ. ಅಲ್ಲೊಂದು ಸ್ವಲ್ಪ ಕಷ್ಟ ಇದೆ. ಘಾಟಕ್ ಅನ್ನುವಂಥ ಒಂದು ಘಾಟಲ್ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ ತ್ರಿಕೋಣ ಸ್ಪರ್ಧೆ ಇದೆ ಅನ್ನೋದನ್ನು ಬಿಟ್ಟರೆ ಬಾಕಿ ಕಡೆ 5ರಿಂದ 6 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಲ್ಲಿ ಗೆಲುವನ್ನು ಪಡೆಯುವ ಸಾಧ್ಯತೆ ಇದೆ. ಅದಾದಮೇಲೆ ಜಮ್ಮು ಕಾಶ್ಮೀರ ಬರೋಣ. ಅಂದರೆ ಅನಂತ್ನಾಗ್ ಅನ್ನುವಂಥ ಕ್ಷೇತ್ರ, ಅಲ್ಲಿ ರಜೌರಿ ಕ್ಷೇತ್ರ, ಅಲ್ಲಿ 2000 ಮಜಾ ನೋಡಿ, ಯಾವ ಪ್ರಜಾಪ್ರಭುತ್ವದ ಬಗ್ಗೆ ಇವತ್ತು ಎಲ್ಲ ವಿಪಕ್ಷಗಳು ಮಾತಾಡ್ತಾ ಇದ್ದಾವೆ ಅಂಥದ್ದು 2019ರ ಚುನಾವಣೆಯಲ್ಲಿ ಇದೇ ಅನಂತ್ನಾಗ್ನಲ್ಲಿ ಜಮ್ಮು ಕಾಶ್ಮೀರಲ್ಲಿ ಕೇವಲ 9% ಮತದಾನ ಆಗಿತ್ತು, 9%. ಈ ಬಾರಿ 52% ಮತದಾನ ಆಗಿದೆ. 52% ಮತದಾನ ಆಗಿದೆ. ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಗೆಲ್ಲುವ ಸಾಧ್ಯತೆ ಇದೆ. ಮೆಹಬೂಬಾ ಮುಫ್ತಿ ಸೋಲನ್ನು ಕಾಣ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು Delhi ಗೆ ಬರೋಣ. Delhi ಯಲ್ಲಿ 7 ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಭಾಳ ಮುಖ್ಯವಾದಂಥದ್ದು. ಏಕೆಂದರೆ ಈ ಬಾರಿ ಕಾಂಗ್ರೆಸ್ಸು ಮತ್ತು ArvindKejriwal ಅವರ ಪಕ್ಷಗಳ ಮೈತ್ರಿ ಬೇರೆ ಇದೆ. ಮಜಾ ಅಂದರೆ ರಾಹುಲ್ ಗಾಂಧಿ ಮತ್ತು ಮೈತ್ರಿ ಪಕ್ಷದ ArvindKejriwal ಒಟ್ಟಿಗೆ ಎಲ್ಲಿಯೂ ರ್ಯಾಲಿ ಮಾಡಲೇ ಇಲ್ಲ. ಆಮ್ ಆದ್ಮಿ ಪಕ್ಷದ ArvindKejriwal ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ಗಳನ್ನ ಕರ್ಕೊಂಡು ಎಲ್ಲ ಕ್ಷೇತ್ರಗಳಿಗೆ ಓಡಾಡಿದ್ರು. ಅಲ್ಲಿ ಮನೋಜ್ ತಿವಾರಿ ಗೆಲ್ಲುವ ಸ್ಪಷ್ಟವಾದಂಥ ನಿದರ್ಶನ ಇದು ಅವಕಾಶ ಇದೆ. ಬಾನ್ಸುರಿ ಸ್ವರಾಜ್ ಅವರು ನವದೆಹಲಿಯಲ್ಲಿ ಗೆಲ್ತಾರೆ. ಆಮೇಲೆ ದಕ್ಷಿಣ ದಿಲ್ಲಿಯಲ್ಲಿ ಬಿಧೂರಿ, ರಾಮ್ಪ್ರಕಾಶ್ ಬಿಧೂರಿ ಅವರು ಗೆಲ್ತಾರೆ. ಪಶ್ಚಿಮ ದಿಲ್ಲಿಯಲ್ಲಿ ಕಮಲ್ಜಿತ್ ಅವರು ಗೆಲ್ಲುವ ಸಾಧ್ಯತೆ ಇದೆ. ಪೂರ್ವಿ ದಿಲ್ಲಿಯಲ್ಲಿ ಹರ್ಷ್ ಮಲ್ಹೋತ್ರಾ ಬಗ್ಗೆ ಸ್ವಲ್ಪ ಅನುಮಾನ ಇತ್ತು, ಆದರೆ NarendraModi ಅವರ ವರ್ಚಸ್ಸಿನಿಂದಾಗಿ ಅವರು ಗೆಲ್ತಾರೆ ಅಂತ. 7ಕ್ಕೆ 7 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಗೆಲುವನ್ನು 2 ಬಾರಿ ಈಗಾಗಲೇ ಅಲ್ಲಿ 7ಕ್ಕೆ 7 ಸ್ಥಾನಗಳನ್ನು ಗೆದ್ದಿರುವುದು. ಆದರೆ ಈ ಬಾರಿ ಎರಡೂ ಜನ ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿ ಪಕ್ಷ ಒಗ್ಗಟ್ಟಾಗಿರುವುದರಿಂದ ಈ ವಲಸೆ ಕೋರೇನು ಬಂದಿದ್ದಾರೆ ಅವರಿಗೆಲ್ಲ ವೋಟರ್ IDಗಳನ್ನ ಕೊಡಲಾಗಿದೆ. ಆಧಾರ್ ಕಾರ್ಡು, ವೋಟರ್ ID ಎಲ್ಲ ಕೊಡಲಾಗಿದೆ. ಅವ್ರನ್ನ ಅಲ್ಲಿ ಮತದಾರರನ್ನಾಗಿ ಮಾಡಲಾಗಿದೆ. ಮತ್ತು ಮುಸಲ್ಮಾನ ಮತಗಳೇನಿದಾವಲ್ಲ ಪುರಾಣ ಗಂಜೆಲ್ಲ ಏರಿಯಾದಲ್ಲಿ, ಅವರೆಲ್ಲ ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿಗೆ ಹಾಕೋದ್ರಿಂದ ಅವು ಕ್ರೋಢೀಕರಣಗೊಳ್ಳೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈಗ ಬರ್ತಾ ಇರುವಂಥ ಮಾಹಿತಿಯ ಪ್ರಕಾರ 7ಕ್ಕೆ 7 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಕಾಣುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹರಿಯಾಣದಲ್ಲಿ 10 ಸ್ಥಾನ, ಕಳೆದ ಬಾರಿ 10ಕ್ಕೆ 10 ಸ್ಥಾನದಲ್ಲಿ ಹರಿಯಾಣದಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಕಂಡಿತ್ತು. ಅಲ್ಲಿ ಇರುವಂಥದ್ದು ಜಾಟ್ ಸಮುದಾಯದ ಮತಗಳು. ಆ ಜಾಟ್ ಸಮುದಾಯ ಭಾರತೀಯ ಜನತಾ ಪಕ್ಷವನ್ನು ಕಂಡ್ರೆ ಆಗ್ತಾ ಇಲ್ಲ ಅಂತ ಎಲ್ಲರೂ ನಿರಂತರವಾಗಿ ಹೇಳ್ಕೊಂಬಂದಿದ್ದಾರೆ. ಯಾಕೆಂದರೆ 25% ಓಟ್ ಇದೆ ಅವ್ರದಲ್ಲಿ. ಆ 25% ಓಟ್ಗಳೇ ನಿರ್ಣಾಯಕವಾದಂಥ ಓಟ್ಗಳು. ಅವರನ್ನು ಓಲೈಸುವಲ್ಲಿ ಭಾರತೀಯ ಜನತಾ ಪಕ್ಷ ವಿಫಲವಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ಬಾರಿಯ ಚುನಾವಣೆ ಅಂದರೆ ಅಲ್ಲಿರೋ ಹಿಸ್ಸಾರ್ ಆಗಿರ್ಬೋದು, ರೋಹ್ಟಕ್ ಆಗಿರ್ಬೋದು, ಸಿರ್ಸಾ ಒಂದ್ಬಿಟ್ಟು ಕುರುಕ್ಷೇತ್ರದಲ್ಲಿ ನವೀನ್ ಜಿಂದಾಲ್ ಅವರು ಗೆಲ್ಲುವುದು ಶತಸಿದ್ಧ.
10ರಲ್ಲಿ 7 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗಳಿಸಲಿದೆ. ಅದು ಬಿಟ್ಟರೆ ಈಗ ಉಳಿದಿರೋದು ಇನ್ನು ಬಿಹಾರದ ಬೈಸಾಲಿನಲ್ಲಿ ಬೀನಾದೇವಿ ಅಂತ LJPಯಿಂದ NDA candidate ಆಗಿ ನಿಂತರು, ಆಕೆ ಸೋಲ್ತಾರೆ ಅಂತ ಹೇಳಲಾಗ್ತಾ ಇದೆ. 10 ಸ್ಥಾನಗಳಲ್ಲಿ ಮತದಾನ ಆಗಿದೆ. 7 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ NDA ಅಂದರೆ ಅಲ್ಲಿ LJP ಕೂಡ ಅವ್ರ ಜೊತೆ ನಿಂತಿದೆ. ಉಳಿದ ಆ ಕಡೆ ಇನ್ನೊಂದು ಕಡೆ NDA ಮೈತ್ರಿಕೂಟ ಇದೆ. ಕಾಂಗ್ರೆಸ್ಗೆ ಅಲ್ಲಿ ಯಾವುದೇ ರೀತಿಯಾದಂಥ ಸ್ಕೋಪ್ ಈ ಸಲ ಇಲ್ಲ. ಇರುವುದು ತೇಜಸ್ವಿ ಯಾದವ್ ಅವರ ಪಕ್ಷ. ಆತ ಈ ಸಲ ಅನಾರೋಗ್ಯ ಅಂತ ಬೇರೆ ಓಡಾಡ್ಕೊಂಡಿದ್ದಾನೆ. ಆತನಿಗೆ ಈ ಸಲ ಅವಕಾಶ ತೀರ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಹಳ ಮುಖ್ಯವಾದಂಥದ್ದು ನಮಗಿರೋದು ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಈ ಬಾರಿ 6ನೇ ಹಂತದಲ್ಲಿ 14 ಸೀಟುಗಳಿಗೆ ಚುನಾವಣೆ ನಡೀತು. 14 ಸೀಟುಗಳಲ್ಲಿ ಲಾಲ್ಗಂಜು ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ, ಬಸ್ಸಿನಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ, ಸಂತ್ ಕಬೀರ್ ನಗರದಲ್ಲಿ ಗೆಲ್ಲತ್ತೆ, ಆಮೇಲೆ ಮಚಲಿ ಶಹರಲ್ಲಿ ಗೆಲ್ಲತ್ತೆ, ಜೌನ್ಪುರಲ್ಲಿ ಗೆಲ್ಲತ್ತೆ. ಅದು ಬಿಟ್ಟರೆ ಡುಮರಿಯಾಗಂಜ್ ಅಂತ ಏನಿದೆ, ಡುಮರಿಯಾಗಂಜಲ್ಲೂ ಗೆಲ್ಲತ್ತೆ. ತ್ರಿವಸ್ತಿನಲ್ಲಿ ಸ್ವಲ್ಪ ಅನುಮಾನ ಇದೆ ಅಂತ ಹೇಳಲಾಗ್ತಾ ಇದೆ. ಅಂಬೇಡ್ಕರ್ ನಗರದಲ್ಲಿ ಗೆಲ್ಲತ್ತೆ. ಅಲಹಾಬಾದು, ಫೂಲ್ಪುರ್ ಅಂತೂ ಮಾತಾಡಂಗೆ ಇಲ್ಲ. ಸುಲ್ತಾನ್ಪುರಲ್ಲಿ ManekaGandhi ಅವರು ಗೆಲ್ತಾರೆ. ಒಂದು ವಿಚಾರ ಭಾಳ ವಿಶೇಷ ಅಲ್ಲಿ ಅಂದರೆ ಬಧೋಯಿ ಅಂತ ಒಂದು ಕ್ಷೇತ್ರ ಇದೆ. ಅಲ್ಲಿ ಸಮಾಜವಾದಿ ಪಕ್ಷನೂ ನಿಂತಿಲ್ಲ, BSPನೂ ಈ ಸಲ ಚುನಾವಣೆ ನಿಂತಿಲ್ಲ. ಅಲ್ಲಿ TMC ಕ್ಯಾಂಡಿಡೇಟನ್ನು ಹಾಕಲಾಗಿದೆ. TMC ಕ್ಯಾಂಡಿಡೇಟಲ್ಲಿ ಗೆಲ್ಲುವ ಯಾವ ಸಾಧ್ಯತೆಯೂ ಇಲ್ಲ. ಅಲ್ಲಿ ಡಾಕ್ಟರ್ ವಿನೋದ್ ಕುಮಾರ್ ಬಿಂದು ಅಂತ ನಿಂತಿದ್ದಾರೆ, ಅವರು ಗೆಲುವನ್ನು ಕಾಣ್ತಾರೆ. ಈಗ ಅಲ್ಲಿ ಅನುಮಾನ ಇರೋ ಕ್ಷೇತ್ರ ಯಾವುದು? ಅನುಮಾನ ಇರೋದು ಪ್ರತಾಪ್ಗಢ ಅಂತ ಒಂದು ಕ್ಷೇತ್ರ ಇದೆ, ಅಲ್ಲಿ ಭಾರಿ ದೊಡ್ಡ ಹಣಾಹಣಿ ಇದೆ. ಅದು ಬಿಟ್ಟರೆ ಆಜಮ್ಗಢ ಅಂತ ಒಂದು ಕ್ಷೇತ್ರ ಇದೆ, ಆ ಕ್ಷೇತ್ರದಲ್ಲೂ ಸ್ವಲ್ಪ ಕಷ್ಟ ಅಂತ ಹೇಳಲಾಗ್ತದೆ. ತ್ರಿವಸ್ತಿಯಲ್ಲಿ ಕೂಡ ಹಣಾಹಣಿ ಇದೆ. ಒಟ್ಟು ಲೆಕ್ಕಾಚಾರ ಹಾಕಿದರೆ 58 ಸ್ಥಾನಗಳಲ್ಲಿ ಈಗ ಆಗಿರುವಂಥ 6ನೇ ಹಂತದ ಮತದಾನದಲ್ಲಿ 58 ಸ್ಥಾನಗಳಲ್ಲಿ 48 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು NDA ಗೆಲುವನ್ನು ಕಾಣತ್ತೆ ಅನ್ನುವಂಥ ಸ್ಪಷ್ಟ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಅಲ್ಲಿಗೆ ಈಗಾಗಲೇ 5 ಹಂತದಲ್ಲಿ ಯಾವ 2272ರ ಮಾರ್ಕ್ ಮ್ಯಾಜಿಕ್ ನಂಬರ್ ಅಂತ ಏನು ಹೇಳ್ತಾರಲ್ಲ, ಅದನ್ನು 5 ಹಂತದಲ್ಲಿ ದಾಟಿ ಆಗಿಬಿಟ್ಟಿತ್ತು NDA, ಭಾರತೀಯ ಜನತಾ ಪಕ್ಷ ಮತ್ತು NDA. ಈಗ ಏನೇ ಬರ್ತವೆ 48, 46, 47 ಯಾವುದೇ ನಂಬರ್ ಬಂದರು 6ನೇ ಹಂತದ ಮತದಾನದಲ್ಲಿ ಅದೆಲ್ಲವೂ ಬೋನಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಒಂದೇ ಒಂದು ಹಂತ ಬಾಕಿ ಇದೆ. ಅದಾದಮೇಲೆ ಚುನಾವಣಾ ಪ್ರಕ್ರಿಯೆ, ಮತದಾನದ ಪ್ರಕ್ರಿಯೆ ಮುಗಿದು ಹೋಗುತ್ತೆ. ಜೂನ್ 4ರ ಫಲಿತಾಂಶಕ್ಕೆ ನಾವು ನೀವು ಕಾಯಬೇಕಾಗತ್ತೆ. ಜೂನ್ 1ನೇ ತಾರೀಕು ಸಂಜೆ 5:30ಗೆ ಒಂದು ವಿಶೇಷವಾದ ಬುಲೆಟಿನ್ ಮಾಡೋಣ. ಸಂಪೂರ್ಣ ಮಾಹಿತಿಯನ್ನು ಸುಮಾರು 1 ಗಂಟೆ ಕಾಲ ನೀವು ಸಂಪೂರ್ಣವಾದ ಮಾಹಿತಿಯನ್ನು ತಮಗೆ ನೀಡುವಂಥ ಎಲ್ಲ ತಯಾರಿಗಳನ್ನು ಮಾಡ್ಕೋತಾ ಇದ್ದೀವಿ. ನೀವು ನಮ್ಮ ಜೊತೆ ಸತತವಾಗಿ ನಮ್ಮ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದೀರಿ, ಭಾಳ ಸಂತೋಷ ಆಗ್ತಾ ಇದೆ. ನಮ್ಮ ಸಂಚಿಕೆಗಳನ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಎಂದಿನಂತೆ ಆರ್ಥಿಕವಾಗಿ ನಮ್ಮ ಜೊತೆ ನಿಂತ್ಕೊಳ್ಳಿ, ಅದೇ ಒಂದೇ ತೀರಾ ಅಗತ್ಯವಾಗಿರುವುದು ಸದ್ಯದ ಮಟ್ಟಿಗೆ. ನೀವು ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ನಮಸ್ಕಾರ.